Hi friends, welcome back to Divith Kannada YouTube channel. So ಎಲ್ಲರಿಗೂ ಮೊದಲನೇದಾಗಿ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಸೊ ಈ ವಿಡಿಯೋ ಮಾಡ್ತಿರೋದು ಏನಕ್ಕೆ ಅಂದ್ರೆ ವರಮಹಾಲಕ್ಷ್ಮಿ ಹಬ್ಬದ ಪ್ರಿಪ್ರೇಷನ್ ವ್ಲಾಗ್ ಮಾಡೋಣ ಅಂತ ಅನ್ಕೊಂಡಿದ್ದೆ. ಸೊ ಅದರಿಂದ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಎಷ್ಟಾಗುತ್ತೋ ಅಷ್ಟು ವಿಡಿಯೋಸ್ನ ಅಂದ್ರೆ ವಿಡಿಯೋ ಮಾಡೋದಕ್ಕೆ ನಾನು ಟ್ರೈ ಮಾಡಿದ್ದೀನಿ. ಯಾಕಂದ್ರೆ ಹಬ್ಬ ಇರುತ್ತೆ ಅಲ್ವಾ, ಸೊ ಒಂದೊಂದ್ರಲ್ಲಿ ವಿಡಿಯೋ ಮಾಡಕ್ ಆಗಲ್ಲ. ಸೊ ಅದರಿಂದ ಎಷ್ಟಾಗುತ್ತೋ ಅಷ್ಟು ಟ್ರೈ ಮಾಡಿದ್ದೀನಿ. ಅದಕ್ಕಿಂತ ಮುಂಚೆ ನಾನು ಈಗ ಸ್ಯಾರಿ ಪ್ರಿಪ್ಲೇಟ್ ಮಾಡ್ಕೊಂಡು ಹಿಂದಿನ ದಿನಾನೇ, I mean ಬುಧವಾರನೇ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದೀನಿ. ಯಾಕಂದ್ರೆ ಗುರುವಾರ ಕೆಲ್ಸ ಎಲ್ಲ ಇರುತ್ತೆ, ಮತ್ ಶುಕ್ರವಾರ ಅಂತೂ ಆಗೋದೇ ಇಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ಬುಧವಾರನೇ ಈ ತರ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ. ಸೊ ಅದ್ರ ಜೊತೆಗೆ ಐರನ್ ಕೂಡ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ. ಏನಕ್ಕೆ ಅಂದ್ರೆ ಆ, ಮುಂಚೆನೆ ಮಾಡಿದ್ರೆ ಪ್ಲೇಟ್ಸ್ ಎಲ್ಲ ನೀಟಾಗಿ ಕುತ್ಕೊಳ್ಳುತ್ತೆ ಐರನ್ ಮಾಡೋದ್ರಿಂದ. ಸೊ ಉಡಿಸ್ಬೇಕಾದ್ರೆ ತುಂಬಾ ಬೇಗ ಉಡಿಸ್ಕೋಬಹುದು, ತುಂಬಾ ಟೈಮ್ ಕೂಡ ಕನ್ಸ್ಯೂಮ್ ಆಗಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಈ ತರ ಮಾಡ್ತಿದ್ದೆ. ಯೂಶಲಿ ಐರನ್ ಮಾಡ್ತಿಲ್ಲ, ಈ ವರ್ಷ ಐರನ್ ಕೂಡ ಮಾಡೋಣ ಅಂತ ಹಿಂದಿನ ದಿನನೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿರೋದ್ರಿಂದ ಸೊ ನೀಟಾಗಿ ಪ್ಲೇಟ್ಸ್ ಕೂಡ ಎಲ್ಲ ಚೆನ್ನಾಗಿ ಕುತ್ಕೊಂಡಿತ್ತು. ಸೊ ನಾನು ದೇವ್ರ ಮನೆಯಲ್ಲಿ ಕುಣ್ಸೋದು ಯಾವಾಗ್ಲೂ ಲಕ್ಷ್ಮಿನ. ಸೊ ಅದ್ರಿಂದ ನಾನು ಸಿಂಪಲ್ ಆಗಿ ಮಾಡ್ಕೊಂಡಿದ್ದೀನಿ. ಯಾಕಂದ್ರೆ ತುಂಬಾ ಗ್ರ್ಯಾಂಡ್ ಆಗಿ ಮಾಡಿದ್ರು ಚೆನ್ನಾಗಿರಲ್ಲ ದೇವ್ರ ಮನೆಯಲ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ. ಅದೆಲ್ಲ ಡೆಕೋರೇಷನ್ ಎಲ್ಲ ಆದ್ಮೇಲೆ ಕಾಯಿಗೆ ಅರ್ಶಿನ ಎಲ್ಲ ಹಚ್ಕೊಂಡು ರೆಡಿ ಮಾಡ್ತಾ ಇದ್ದೀನಿ. ಸೊ ಅದೆಲ್ಲ ಆದ್ಮೇಲೆ ನಾನೀಗ ಕಳ್ಸಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಅದ್ರಲ್ಲಿ ನಾನು ಒಂದು ಬಂಗಾರದ ಕಾಯಿನ್ ಮತ್ತೆ ಬೆಳ್ಳಿ ಮತ್ತೆ ಆ ಬೇರು ಮತ್ತೆ ಒಂದು ಚೌದಾ ಪೌಡರ್ ಅಂತ ಬರುತ್ತಲ್ವಾ, ಸೊ ಅದನ್ನ ಹಾಕ್ತಾ ಇದ್ದೀನಿ ಕಳ್ಸಕ್ಕೆ. ಕಳ್ಸಕ್ಕೆ ಈ ತರ ಹಾಕಿ ಕುಂಡಿಸ್ಬೋದು. ಒಬ್ಬೊಬ್ರು ಕಲ್ಸಕ್ರೆ ಎಲ್ಲ ಹಾಕಿ ಕುಂಡಿಸ್ತಾರೆ. ನಾನು ಅದನ್ನ ಯೂಸ್ ಮಾಡಲ್ಲ, ಯಾಕಂದ್ರೆ ಮತ್ತೆ ತೀರ್ಥ ಕುಡಿಬೇಕಾದ್ರೆ ಅದು ಇದಾಗಿರುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಆ ತರ ಮಾಡಲ್ಲ. ದೇವ್ರಲ್ಲೇ ಇಡ್ತೀನಿ ಕೆಳಗೆ ಆ ಪ್ರಸಾದದ ತರ, ನಾವ್ ಇಲ್ಲ ಹಣ್ಣು ಕಾಯಿ ಎಲ್ಲ ಇಡ್ತೀವಲ್ಲ ಆ ತರ ಇಡ್ತೀನಿ ನಾನು. ಸೊ ಅದಾದ್ಮೇಲೆ ಬಾಳೆ ಎಲೆ ಮೇಲೆ ಕುಂಡಿಸ್ತೀನಿ. ಈ ತರ ಬಾಳೆ ಎಲೆಯಿಂದ ಕುಂಡ್ಸೋದ್ರಿಂದ ಲಕ್ಷ ಚೊಂಬು ಕೂಡ ಜಾರಲ್ಲ. ಆ ತರ ನೋಡಿ ಎಲ್ಲ ನೀಟಾಗಿ ಪ್ಲೇಟ್ಸ್ ಕೂಡ ಎಷ್ಟು ನೀಟಾಗಿ ಕುತ್ಕೊಂಡಿದೆ. ಸೊ ಅದಾದ್ಮೇಲೆ ಲಕ್ಷ್ಮಿಗೆ ರೆಡಿ ಮಾಡ್ಕೋತಿದ್ದೀನಿ. ಗಂಧ ಹಚ್ಬಿಟ್ಟು ಅದ್ರ ಮೇಲೆ ಅರ್ಶಿನ ಹಾಕೊಂಡಿದ್ದೆ. ಸೊ ಅದ್ ಯಾವ್ದೇ ಕಾರಣಕ್ಕೂ ಬೀಳಲ್ಲ, ನೀಟಾಗಿ ಕುತ್ಕೊಳ್ಳುತ್ತೆ ಅನ್ನೋದಕ್ಕೋಸ್ಕರ. ಅಂಡ್ ತುಂಬಾ ವಿಡಿಯೋಸ್ ಸಿಗ್ಲಿಲ್ಲ, ಯಾಕಂದ್ರೆ ನೆಕ್ಸ್ಟ್ ಟೈಮ್ ಆಗುತ್ತೆ ಅನ್ನೋದಕ್ಕೆ ಬೇಗ ಬೇಗ ಮಾಡಿದೆ. ಸೊ ಇದಾಗಿತ್ತು ನನ್ನ ವರಮಹಾಲಕ್ಷ್ಮಿ ಹಬ್ಬದ, ನಮ್ಮನೆಯ ವರಮಹಾಲಕ್ಷ್ಮಿದ ವ್ಲಾಗ್. ಸೊ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಯಾರೆಲ್ಲ ಈ ವಿಡಿಯೋಸ್ ಹಾಗೆ ನೋಡ್ತೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. And thank you.